ಮಾಘಪುರಾಣ ಅಧ್ಯಾಯ ಇಪ್ಪತ್ತ್ಮೂರು ಇಪ್ಪತ್ತಮೂರನೇ ದಿನದ ಪಾರಾಯಣ ಗಂಗಾಜಲ ಮಹಿಮೆ. ಕಾರ್ತವೀರ್ಯಾರ್ಜುನ, ಶಿವಪೂಜೆಯ ಕುರಿತು ಶಿವಮಹಿಮೆಯನ್ನು ಕುರಿತು ವಿವರಿಸುತ್ತೇನೆ ಕೇಳು. ಹಿಂದೆ ಶ್ರೀರಾಮಚಂದ್ರನು ರಾವಣನನ್ನು ಸಂಹರಿಸುವುದಕ್ಕಾಗಿ ಸಮುದ್ರದ ಮೇಲೆ ಸೇತುವೆ ಕಟ್ಟಿದ ಸ್ಥಳದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಶಿವನನ್ನು ಧ್ಯಾನಿಸಿ ವಾರಿಧಿಯನ್ನು ದಾಟಿ ರಾವಣನನ್ನು ಸಂಹರಿಸಿದನು. ಹಾಗೆಯೇ ಹನುಮಂತನು ಸಮುದ್ರೋಲ್ಲಂಘನ ಮಾಡುವಾಗ ಶಿವನನ್ನು ಧ್ಯಾನಿಸಿ ಶ್ರೀರಾಮನಿಗೆ ನಮಸ್ಕಾರ ಮಾಡಿ ಮಹಾಬಲವನ್ನು ಸಂಪಾದಿಸಿ ಸಮುದ್ರವನ್ನು ದಾಟಿದನು. ಅರ್ಜುನನು ಯುದ್ಧಕ್ಕೆ ಹೊರಡುವ ಮುಂಚೆ ಶಿವಪೂಜೆಯನ್ನು ಮಾಡಿಯೇ ರಣರಂಗವನ್ನು ಪ್ರವೇಶಿಸಿದನು. ಇನ್ನೆಷ್ಟೋ ಮಹಾನುಭಾವರು ಶಿವನನ್ನು ಧ್ಯಾನಿಸಿ ತಮಗೆ ಜಯವನ್ನು ತಂದುಕೊಂಡಿದ್ದಾರೆ. ಸ್ತ್ರೀಯರು ತಮ್ಮ ಮನೋರಥಗಳನ್ನು ನೆರವೇರಿಸಿಕೊಂಡರು. ಆದ್ದರಿಂದ ಪೂಜೆಗಳಲ್ಲೆಲ್ಲ ಶಿವಪೂಜೆ ಪವಿತ್ರವಾದದ್ದು. ಹಾಗೆಯೇ ನದಿಗಳಲ್ಲಿ ಗಂಗಾನದಿ ಪರಮ ಪವಿತ್ರವಾದದ್ದು. ಹೆಂಗೆಂದರೆ ಗಂಗಾಜಲ ವಿಷ್ಣುಪಾದದಿಂದ ಜನಿಸಿ ಶಿವನ ಶಿರಸ್ಸಿನಿಂದ ಪ್ರವಹಿಸುವಂಥದ್ದು. ಆದ್ದರಿಂದಲೇ ಸರ್ವಪಾಪಹರವಾದದ್ದು. ಗಂಗಾಜಲದಲ್ಲಿ ಸ್ನಾನಕ್ಕೆ ಅಷ್ಟೊಂದು ಪ್ರಾಶಸ್ತ್ಯವಿದೆ. ಅಲ್ಲದೆ ಇನ್ನೂ ಗಂಗಾಜಲವನ್ನು ಕುರಿತು ಹೇಳಲಿರುವುದು ಏನೆಂದರೆ, ಯಾವ ನೀರನ್ನಾಗಲಿ ಗಂಗಾ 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 ಎಂದು ಮೂರು ಬಾರಿ ಸ್ಮರಿಸಿ ಶಿರಸ್ಸಿನ ಮೇಲೆ ನೀರನ್ನು ಪ್ರೋಕ್ಷಿಸಿಕೊಂಡರೆ ಆ ನೀರು ಗಂಗಾಜಲದೊಂದಿಗೆ ಸಮಾನವಾದಂತಾಗುವುದು. ಗಂಗಾಜಲವು ವಿಷ್ಣುಮೂರ್ತಿಯ ಪ್ರತಿರೂಪ. ಆದ್ದರಿಂದ ಮಾಘಮಾಸದಲ್ಲಿ ಗಂಗಾ ಸ್ನಾನವು ಅತ್ಯಂತ ಪುಣ್ಯಪ್ರದವೆಂದು ತಿಳಿಸುತ್ತಾ ಗಂಗಾಜಲ ಮಹಿಮೆಯನ್ನು ಕುರಿತು ಕಾರ್ತವೀರ್ಯಾರ್ಜುನನಿಗೆ ದತ್ತಾತ್ರೇಯನು ವಿವರಿಸಿದನು. ಇಲ್ಲಿಗೆ ಇಪ್ಪತ್ತ್ಮೂರನೇ ಅಧ್ಯಾಯ ಸಮಾಪ್ತವು.